ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಆರಂಭಗೊಂಡಿದ್ದು, ಪಂಚಮಸಾಲಿ ಸಮಾಜ ಬಾಂಧವರು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಯಿಸಿ, ಜಾತಿ ಕಾಲಂನಲ್ಲಿ ಲಿಂಗಾಯತ್ ಪಂಚಮಸಾಲಿ ಕ್ರಮ ಸಂಖ್ಯೆ ಸೊನ್ನೆ ಎಂಟು ಆರು ಎಂಟು ನಮೂದಿಸಬೇಕು ಎಂದು ಶಿರಹಟ್ಟಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷ ಬಸವರಾಜ ತುಳಿ ಹೇಳಿದರು. ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ, ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಹರಕ್ಷೇತ್ರ ಹರಿಹರ ಹಾಗೂ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ರಿ ಬೆಂಗಳೂರು ಇವರುಗಳ ಆದೇಶದ ಮೇರೆಗೆ ಶಿರಹಟ್ಟಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ನಗರ ಘಟಕದ ವತಿಯಿಂದ ತಾಲೂಕಿನ ಮಾಗಡಿ ಕಡಕೋಳ, ವಡವಿ ಹೊಸೂರು, ಹೆಬ್ಬಾಳ ಕಲ್ಲಗನೂರ ಹಾಗೂ ವಿವಿಧ ಗ್ರಾಮಗಳಲ್ಲಿರುವ ಪಂಚಮಸಾಲಿ ಸಮಾಜದ ಬಾಂಧವರ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು ಎಂದರು.
ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಹರಕ್ಷೇತ್ರ ಹರಿಹರ, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ರಿ ಬೆಂಗಳೂರು ಇವರ ಒಂದು ಆದೇಶದ ಮೇರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಧರ್ಮದ ಕಾಲಮಿನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಇದರ ರಾಜ್ಯ ಕಮಿಟಿ ಹಾಗೂ ಪೂಜ್ಯ ಶ್ರೀಗಳು ಆದಂಥ ಶ್ರೀ ವಚನಾನಂದ ಮಹಾಸ್ವಾಮಿಗಳಾಗಿರ್ಬೋದು ಹಾಗೂ ಪಂಚಮಸಾಲಿ ಸಮಾಜದ ಎಲ್ಲ ಸ್ವಾಮೀಜಿಯವರು ಸಹಿತ ನಮಗ ಆದೇಶ ಮಾಡಿದ ರೀತಿ ಹಾಗೆ ನಾವು ಇವತ್ತಿನ ದಿವಸ ಹೆಬ್ಬಾಳ ಗ್ರಾಮದ ನಮ್ಮ ಚಂದ್ರಣ್ಣ ಮೆಣಸಿನಕಾಯಿಯವರ ಒಂದು ಅವರಿಗೆ ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಬಂದಾಗ ಏನಂತ ನಾವು ನಮೂದನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಇಲ್ಲಿ ಇರ್ತಕ್ಕಂಥ ಹೆಬ್ಬಾಳ ಗ್ರಾಮದ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದವರು ಇದರ ಇದರ ಬಗ್ಗೆ ಜಾಗೃತನ ಮೂಡಿಸಿ ತಮ್ಮ ಮನೆಗೆ ಬಂದಂತ ಆ ಜನಗಣತಿಯ ಜಾತಿ ಜನಗಣತಿಯ ಕಾಲಮಿನಲ್ಲಿ ಹಿಂದೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಂದು, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತಂದು ನಮೂದನೆ ಮಾಡಬೇಕು.
ನಮೂದನೆ ಮಾಡ್ಬೇಕಂತಂದು
ಇದು ಯಾಕಪ್ಪ ಅಂತಂದ್ರೆ ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆ ಒಂದು ಹಿತದೃಷ್ಟಿಕೋನ ಇಟ್ಟುಕೊಂಡು ಇದು ನಮಗೆ ಸಿಕ್ಕಂತ ಬಹಳ ಅದೃಷ್ಟ. ಯಾಕಂದ್ರೆ ಇವತ್ತಿನ ದಿವಸ ನಾವು ಸಮಾಜಕ್ಕೆ ಋಣ ತೀರಿಸ್ಬೇಕಾಗೈತಿ. ಆ ಋಣ ಈ ಒಂದು ಕೆಲಸ ಕಾರ್ಯಗಳು ಮಾಡುವ ಮುಖಾಂತರ ಆ ಋಣವನ್ನ ತೀರಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗೈತಿ. ಯಾಕಂದ್ರೆ ಈ ರಾಜಕೀಯ ವ್ಯವಸ್ಥೆ ಒಳಗೆ ಎಲ್ಲ ಸಮಾಜವನ್ನ ಜಾತಿಯನ್ನ ಒಡೆದು ಛಿದ್ರ ಛಿದ್ರ ಆಗಿ ಮಾಡಾಕತ್ತಾರ.
ಅದಕ್ಕಾಗಿ ನಾವು ನಮ್ಮದೇ ಆದಂಥ ಒಂದು ಸಂಘಟನೆಯ ಶಕ್ತಿ ಅನ್ನೋದನ್ನ ತೋರಿಸ್ಬೇಕು. ಆಮೇಲೆ ನಮ್ಮ ಸಮಾಜಕ್ಕೆ ಆಗುವಂಥ ರಾಜಕೀಯ ಅನ್ಯಾಯದ ಬಗ್ಗೆ ನಾವು ಈ ಒಂದು ಜಾತಿಯ ಸಮೀಕ್ಷೆಯಲ್ಲಿ ಹಿಂದೂ ಧರ್ಮದ ಕಾಲದಲ್ಲಿ ಹಿಂದೂ, ಜಾತಿಯ ಕಾಲದಲ್ಲಿ ಪಂಚಮಸಾಲಿ ಅಂತಂದು ಸೇರಿಸುವ ಒಂದು ಮಹತ್ವದಂಥ ಕಾರ್ಯವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ Shivanand Palle, M A Patil, S B Hosur, Suresh Byalhunasi, Sharanappa Hombali, Yallappa Ingalagi, Basavaraj Vadavi, Fakkiresh Ingalagi ಹಾಗೂ ಅನೇಕ ಸಮಾಜ ಬಾಂಧವರು ಇದ್ದರು.